ಇರ್ಬೋದು. ತಾಯಿ ಮಗಳು ಅನೇಕ ಸಾರಿ ಇಲ್ಲಿ ಬಂದು ಹೋಗ್ತಾ ಇದ್ರು, ನಾವು ಹತ್ರ ಸೇರ್ತಾ ಇರ್ಲಿಲ್ಲ. ನಾನು ಒಂದ್ಸರಿ ಬರ್ಬೇಕಾದ್ರೆ ಅವ್ರು ಕಣ್ಣೀರು ಹಾಕ್ತಾ ಇದ್ರು ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಕೂಟಿಸ್ಕೊಂಡು ಕೇಳಿದೆ, ಏನು ಸಮಸ್ಯೆ ಅಂತ ತಾಯಿ ಮಗಳನ್ನಿಬ್ಬರು. ನಮ್ಗೆ ತುಂಬ ಅನ್ಯಾಯ ಆಗಿದೆ, ಮತ್ತೊಂದು ಮಗದೊಂದು ಅಂತ ಹೇಳಿದ್ರು. ಆಮೇಲೆ ನಾನು ಪೊಲೀಸ್ ಕಮಿಷನರ್ಗೆ ಫೋನ್ ಮಾಡಿ ಇವ್ರೇನೋ ಅನ್ಯಾಯ ಆಗಿದೆ, ಸ್ವಲ್ಪ ನ್ಯಾಯ ಒದಗಿಸ್ಕೊಡಿ ಅಂತ ದಯಾನಂದ್ಗೆ ಫೋನ್ ಮಾಡಿ ಅವ್ರನ್ನ ಇಬ್ಬರನ್ನೂ ತಾಯಿ ಮಗಳನ್ನಲ್ಲಿ ಕಳಿಸ್ಕೊಟ್ಟೆ. ಅದಾದಮೇಲೆ ನನ್ನ ಮೇಲೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ರು ಅಲ್ಲೇನೆ. ನಾನು ಹೇಳಿದೆ, ಇದು ಯಾಕೋ ಆರೋಗ್ಯ ಮನುಷ್ಯನ ಸರಿ ಇದ್ದಂಗೆ ಕಾಣಲ್ಲ, ಹೆಚ್ಚು ಹೆಚ್ಚು ಮಾತಾಡೋ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅವರನ್ನು ಪೊಲೀಸ್ ಕಮಿಷನರ್ ಕಳಿಸ್ಕೊಟ್ಟೆ. ಪೊಲೀಸ್ ಕಮಿಷನರ್ ಎಲ್ಲ ವಿಚಾರಣೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಇದನ್ನು ಬೇರೆ ರೀತಿ ಮಾಡಿ ಈಗ ಎಫ್ ಐ ಆರ್ ಏನೋ ಆಗಿದೆ ಅಂತ ಹೇಳಿದ್ರು. ಅದನ್ನು ಕಾನೂನಂತ ಏನು ಬೇಕು ಎದುರಿಸೋಣ, ಅದು ಮಾಡೋದು ಮಾಡೋಣ. ಆದರೆ ಯಾವ ರೀತಿ ಒಬ್ಬರಿಗೆ ಉಪಕಾರ ಮಾಡೋಕ್ಕೋದ್ರೆ ಈ ಥರ ಆಗುತ್ತೆ ಅಂತ ಸ್ವಲ್ಪ ಕಷ್ಟ ಇದೆ ಅಂತೇಳಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಕಳಿಸ್ದೆ ನಾನು. <laughs> ಇಷ್ಟಾದರೂ ಸಹ ಈ ರೀತಿಯ ಒಂದು ಬೆಳವಣಿಗೆ ಆಗಿದೆ. ಇರಲಿ, ನೋಡೋಣ, ಎದುರಿಸೋಣ. ಇದೆಲ್ಲ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಯಾರೋ ಹೆಣ್ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನು ಯಾವ ರೀತಿ ಎದುರಿಸ್ಬೇಕು ಎದುರಿಸೋಣ ಅಷ್ಟೇ. ನಾನು ಅದು ಅನಗತ್ಯವಾಗಿ ಅದನ್ನು ಪೊಲಿಟಿಕಲ್ ಕಾನ್ಸ್ಟಿಟ್ಯೂನ್ಸಿ ನಾನೇ ಕೇಳೋಕೆ ಹೋಗಲ್ಲ. <laughs>
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗ ಬಿ ಎಸ್ ಯಡಿಯೂರಪ್ಪನವರದ್ದೇ ಸುದ್ದಿ ನಿನ್ನೆಯಿಂದ. ಏನಂದರೆ, ಒಂದು ಪೋಕ್ಸೋ ಪ್ರಕರಣದಲ್ಲಿ ಇವರು ಜೈಲು ಸೇರ್ತಾರ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಜೈಲು ಸೇರ್ತಾರಾ ಇಲ್ಲ ಏನಿದು? ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಏನು ನಡೀತಾ ಇದೆ? ಹಾಗಾದರೆ ಇದು ನಿಜವಾಗ್ಲೂ ಯಡಿಯೂರಪ್ಪನವರಿಗೆ ಒಂದು ನೆಗೆಟಿವ್ ಆಗುತ್ತಾ ಅಂತಕ್ಕಂಥದ್ದನ್ನು ಈ ಒಂದು ಚಿಕ್ಕದಾಗಿ ನಾವು ತಿಳ್ಕೊಂಡು ಬರೋಣ. ಈ ಕೇಸ್ ಏನು, ಹೇಗೆ ಇವರಿಗೆ ಸುತ್ತಕೊಂಡಿದೆ, ಯಾವಾಗಿಂದ ಇದಾಯಿತು ಈ ಒಂದು ಕೇಸು, ಇಲ್ಲಿ ಪ್ರಾಬ್ಲಮ್ ಹೇಗಾಗ್ತಾ ಇದೆ ಅಂತ. ಗೆಳೆಯರೆ, ಈ ಒಂದು ಕೇಸ್ ಏನಿದೆ ಈಗ ಪೋಕ್ಸೋ ಪ್ರಕರಣ, ಒಬ್ಬರು ಮಹಿಳೆ ಬರ್ತಾರೆ. ಹದಿನಾಲ್ಕನೇ ತಾರೀಕು ರಾತ್ರಿ, ಮಾರ್ಚ್ ಹದಿನಾಲ್ಕು ರಾತ್ರಿ ಹತ್ತು ಗಂಟೆಗೆ ಹೋಗಿ ಸದಾಶಿವನಗರದಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ದೂರನ್ನು ದಾಖಲಿಸ್ತಾರೆ. ಅಲ್ಲಿ ಯಡಿಯೂರಪ್ಪನವರ ಮೇಲೆ ಒಂದು ಪೋಕ್ಸೋ ಪ್ರಕರಣ ಪ್ರಕರಣವನ್ನು ದಾಖಲಿಸ್ತಾರೆ. ನನ್ನ ಮಗಳನ್ನು ಏನಂದರೆ ಲೈಂಗಿಕವಾಗಿ ಒಂದು ಬಳಸ್ಕೊಂಡಿದ್ದಾರೆ ಅಂತನೋ ಇನ್ನೊಂದು ಅಂತನೋ, ಅಂದರೆ ಲೈಂಗಿಕವಾಗಿ ಅಂತ ಅವ್ರು ಹೇಳಿಲ್ಲ. ಅಲ್ಲಿ ಹೇಳಿರುವಂಥದ್ದು ಸಿಂಪಲ್, ನನ್ನ ಮಗಳನ್ನು ಯಡಿಯೂರಪ್ಪನವರ ಹತ್ರ ನ್ಯಾಯವನ್ನು ಕೇಳೋದಕ್ಕೆ ಹೋದೆ, ಅವರು ಒಳಗಡೆ ಕರ್ಕೊಂಡು ಹೋದರು. ನನ್ನ ಮಗಳನ್ನು ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮಗಳ ಮೇಲೆ ರೇಪ್ ಆಗಿದೆಯಾ ಇಲ್ವಾ ಅನ್ನೋದನ್ನು ನಾನು ಚೆಕ್ ಮಾಡಿದೆ ಅಂತಕ್ಕಂಥ ವಿಷಯಗಳನ್ನ ಹೇಳಿದರು ಅಂತ ಹೇಳಿಬಿಟ್ಟು, ಇದನ್ನು ಯಾರಿಗೂ ಹೇಳಬೇಡಿ ಅಂತ ಹೇಳಿದರು ಅಂತ ಹೇಳಿಬಿಟ್ಟು, ಇದು ಯಾವತ್ತು ನಡೆದಿದೆ ಅಂತ ಹೇಳಿಬಿಟ್ಟು ಅವರು ಹೇಳಿದರು ಅಂದರೆ ಫೆಬ್ರವರಿ ಎರಡನೇ ತಾರೀಕು ನಡೆದಿದೆ ಅಂತ ಹೇಳಿದರು.
ಫೆಬ್ರವರಿ ಎರಡನೇ ತಾರೀಕು ಯಡಿಯೂರಪ್ಪ ಅವ್ರ ಮನೆಗೆ ಹೋಗ್ತಾರೆ. ಅದನ್ನೇ ಯಡಿಯೂರಪ್ಪ ಅವರು ಕೂಡ ಹೇಳ್ತಾರೆ, ಬಂದಿದ್ದರು, ಅವರಿಗೆ ನಾನು ದುಡ್ಡನ್ನು ಕೂಡ ಕೊಟ್ಟು ಕಳಿಸ್ದೆ, ಸ್ವಲ್ಪ ಎಲ್ಲವೂ ಆಯಿತು. ಆದರೆ ಇದಾದ ನಂತರ ಅವರು ಮಾತಾಡ್ತಾ ಇರು ಅದಾದ ಮೇಲೆ ನನ್ನನ್ನು ನನ್ನ ಮೇಲೆ ಕೇಸ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ನೀವು ಹಾಗೆ ಮಾಡಿ ಹಾಗೆ ಮಾಡ್ತೀನಿ ಅಂದರೆ ಹೀಗೆ ಮಾಡ್ತೀನಿ ಅಂದರೆ ಅಂತ ಏನೇನೋ ಹೇಳ್ತಾರೆ. ಅವ್ರು ಮಾತಾಡಿದ ರೀತಿಯನ್ನು ನೋಡಿದರೆ ಅವರ ತಲೆ ಸರಿ ಇದೆ ಅಂತ ನನಗೆ ಅನ್ನಿಸ್ತಿಲ್ಲ ಅಂತ ಕೂಡ ಹೇಳಿ ಯಡಿಯೂರಪ್ಪನವರು ಹೇಳ್ತಾರೆ. ಹಾಗಾದರೆ ಇದೇನಿದು ಲೋಕಸಭಾ ಚುನಾವಣೆ ಹೊತ್ತಿನಲ್ಲಿ ಈ ರೀತಿ ಆಗ್ತಾಯಿದೆ ಅಂತ ಒಂದು ಸಲ ನೋಡಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಪರಮೇಶ್ವರ್ ಅವರು ಕೂಡ ಎಲ್ಲೋ ಒಂದು ಕಡೆ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಿದ್ದನ್ನು ನೋಡಿದೆ. ಇದು ಹೈ ಪ್ರೊಫೈಲ್ ಕೇಸ್, ಇದನ್ನು ಖಂಡಿತ ಹೈ ಪ್ರೊಫೈಲ್ ಕೇಸ್, ಇದನ್ನು ನಾವು ಕೂಡ ಒಪ್ಕೊಳ್ಳೇಬೇಕು. ಈ ಪೋಕ್ಸೋ ಪ್ರಕರಣವನ್ನು ನಾವು ಪರಿಶೀಲನೆ ಮಾಡ್ತೀವಿ. ಅವರ ಈ ಯಾವ ಮಹಿಳೆ ಒಂದು ದೂರನ್ನು ಕೊಟ್ಟಿದ್ದಾರೋ ಆ ಮಹಿಳೆಯ ಯಾವ ರೀತಿಯಾಗಿ ಅವರ ಒಂದು ಅಂದರೆ ಈಗ ಯಡಿಯೂರಪ್ಪನವರ ಹೇಳಿದ ಹಾಗೇನೆ ಅವರ ತಲೆ ಸರಿ ಇದೆ ಏನು ಎಲ್ಲವನ್ನು ನೋಡಿಬಿಟ್ಟು ಒಂದು ಇದನ್ನು ಈ ಕೇಸನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಾವು ಒಂದನ್ನಂತೂ ನೋಡಬೇಕಾಗತ್ತೆ. ಜಿ ಪರಮೇಶ್ವರ್ ಅವರು ಹೇಳ್ತಿರ್ತಕ್ಕಂಥ ಒಂದು ಹೇಳಿಕೆ ಏನಿದೆ, ಇದರ ಹಿಂದೆ ಬೇರೆ ಏನೋ ಅವರು ಕೊಡ್ತಿರ್ತಕ್ಕಂಥ ಹೇಳಿಕೆಗಳನ್ನ ನೋಡ್ತಾ ಇದ್ದೆ, ಏನೋ ಒಂದು ಉದ್ದೇಶ ಇದ್ದ ಹಾಗೂ ಕೂಡ ಕಾಣಿಸುತ್ತೆ ಸಮ್ ಟೈಮ್. ಆದರೆ ಅದೇ ಥರ ನೋಡೋದಕ್ಕೆ ಹೋದರೆ ಇಲ್ಲಿ ಯಡಿಯೂರಪ್ಪನವರ ಮೇಲೆ ಕೇಸನ್ನು ದಾಖಲಿಸಿರ್ತಕ್ಕಂಥ, ಪೋಕ್ಸೋ ಪ್ರಕರಣವನ್ನು ದಾಖಲಿಸಿರ್ತಕ್ಕಂಥ ಈ ಒಂದು ಹೆಣ್ಣೇನಿದ್ದಾರೆ, ಈ ಕೇಸ್ ಏನಿದೆ ಇದರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ವಿಷಯವನ್ನು ತಿಳ್ಕೊಂಡು ಬಂದ್ಬಿಡೋಣ. ಈ ಒಂದು ಹೆಣ್ಣು ಯಾರು, ಒಂದು ಹದಿನೇಳು ವರ್ಷದ ಒಂದು ಹುಡುಗಿ ಇದ್ದಾಳೆ. ಈ ಹುಡುಗಿಯ ಮೇಲೆ ಒಂದು ಏನು ಪೋಕ್ಸೋ ಅಂದರೆ ಯಡಿಯೂರಪ್ಪನವರು ಏನೋ ಮಾಡಿದ್ರು ಅಂತ ಹೇಳಿಬಿಟ್ಟು ಒಂದು ಮಹಿಳೆ ಈಗ ದಾಖಲು ಮಾಡಿದ್ದಾರೆ, ನನ್ನ ಮಗಳ ಮೇಲೆ ಈ ರೀತಿಯಾಗಿ ಒಂದು ಮಾಡಿದ್ದಾರೆ, ಏನೋ ಒಂದು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಒಂದು ಹೇಳಿದ್ದಾರೆ. ಆ ಮಹಿಳೆ ಆ ಹುಡುಗಿಯ ವಿಷಯವನ್ನು ಈಗ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಅಂದರೆ ಆ ಮಹಿಳೆ ಕೊಟ್ಟಿರ್ತಕ್ಕಂಥ ಆ ಹೆಣ್ಣು ಮಗುವಿನ ಒಂದು ವಿಷಯವನ್ನು ಹೇಳ್ತೀನಿ. ಆ ಹೆಣ್ಣು ಮಗು ಈಗ ಹದಿನೇಳು ವರ್ಷ. ಆ ಹೆಣ್ಣು ಮಗುವಿಗೆ ಆರರಿಂದ ಏಳು ವರ್ಷ ಇದ್ದಂಥ ಸಮಯದಲ್ಲಿ ಸರಿಸುಮಾರು ಹತ್ತು ವರ್ಷದ ಹಿಂದೆ ಅವರ ಯಾರೋ ಸಂಬಂಧಿ, ದೂರದ ಸಂಬಂಧಿ ಆ ಹೆಣ್ಣು ಮಗುವಿನ ಮೇಲೆ ಲೈಂಗಿಕ ಕಿರುಕುಳವನ್ನು ನಡೆಸಿರ್ತಾರೆ. ಅಂದರೆ ಬೇರೆ ರೀತಿಯಾಗಿ ನಡ್ಕೊಂಡಿರ್ತಾರೆ. ಇನ್ನು ಉಳಿದಿದ್ದನ್ನು ನೀವೇ ಅರ್ಥ ಮಾಡ್ಕೋಬೇಕು. ಬೇರೆ ರೀತಿಯಾಗಿ ದೌರ್ಜನ್ಯವನ್ನು ಮಾಡಿರ್ತಾರೆ. ಈ ದೌರ್ಜನ್ಯ ಅಂತಕ್ಕಂಥದ್ದನ್ನು ಮಾಡಿದ್ದಾಗ ಇಲ್ಲಿ ಆ ಮಹಿಳೆ ಆ ಸಮಯದಲ್ಲಿ ಅದು ಗೊತ್ತಾಗಿ ಮಹಿಳೆಗೆ, ಆ ಮಹಿಳೆ ಗಂಡನೊಟ್ಟಿಗೆ ಸೇರಿ ಕಂಪ್ಲೇಂಟನ್ನು ಕೊಡಬೇಕು ಅಂದಾಗ ಗಂಡ ಹೋಗೋದಿಲ್ಲ, ತನ್ನ ಪತಿ ಬರೋದಿಲ್ಲ ಅಂತಂದಾಗ ಆ ಹೆಂಡತಿ ಒಬ್ಬಳೇ ಹೋಗಿ ಕಂಪ್ಲೇಂಟನ್ನು ಕೊಡ್ತಾಳೆ. ಅದಾದ ಮೇಲೆ ಗಂಡನನ್ನು ಕೂಡ ಬಿಟ್ಟಿದ್ದಾಳೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಆದರೆ ಇಲ್ಲಿ ನಾವು ಒಂದನ್ನು ವಿಷಯವನ್ನು ನೋಡಬೇಕಾಗತ್ತೆ. ಅದಾದ ನಂತರ ಆ ಮಹಿಳೆ ಯಾರ ಯಾರನ್ನ ಸಹಾಯವನ್ನು ಕೇಳೋದಕ್ಕೆ ಹೋಗಿದ್ಲು, ಯಾವ ಯಾವ ಅಧಿಕಾರಿಯ ಹತ್ತಿರಕ್ಕೆ ಹೋಗಿದ್ದಾರೋ ಅವರ ಎಲ್ಲರ ಮೇಲೂ ಒಟ್ಟು ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಹಳಷ್ಟು ಜಿಲ್ಲೆಗಳಲ್ಲಿ ಸರಿಸುಮಾರು ಐವತ್ತು ಮೂರು ಜನರ ಮೇಲೆ ಕೇಸನ್ನು ದಾಖಲಿಸಿದ್ದಾರೆ. ಅದು ಆ ದಿನದಿಂದ ಇಲ್ಲಿಯವರೆಗೆ. ಇಲ್ಲಿ ನೋಡೋದಕ್ಕೆ ಹೋದಾಗ ಈ ಕೇಸ್ನಲ್ಲಿ ಇಂಟ್ರೆಸ್ಟಿಂಗ್ ಅನಿಸಿದ್ದು ಒಂದು, ನಾನು ನೋಡ್ತಾ ಇದ್ದೆ, ಇಲ್ಲಿ ಎಲ್ಲರೂ ಕೂಡ ಹೈ ಪ್ರೊಫೈಲ್ನ ಒಂದು ಹೈ ಪ್ರೊಫೈಲ್ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ರಿಚ್ ಆಗಿರ್ತಕ್ಕಂಥ ಒಂದು ಜನರು. ಏನು ಈಗ ಯಡಿಯೂರಪ್ಪ ರಾಜಕೀಯ ವ್ಯಕ್ತಿಗಳು, ಹಾಗೆ ಅಧಿಕಾರಿಗಳು, ಈ ತರಹದ ವ್ಯಕ್ತಿಗಳ ಮೇಲೆ ಕಂಪ್ಲೇಂಟ್ ಹೋಗಿದೆ. ಈ ಅಧಿಕಾರಿಗಳು ಕೇಸನ್ನು ತಗೊಂಡಿಲ್ಲ ಅಂತ ಈ ಇವರು ನನ್ನನ್ನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಪೋಕ್ಸೋ ಪ್ರಕರಣವನ್ನು ಈಗ ಯಡಿಯೂರಪ್ಪನವ್ರ ಮೇಲೆ ದಾಖಲಿಸಿದ್ದಾರೆ. ಇನ್ನೊಬ್ಬರ ಮೇಲೆ, ಇನ್ಯಾರೋ ರಾಜಕಾರಣಿ ಮೇಲೆ ಇನ್ನೇನು ದಾಖಲಿಸ್ತಾರೆ. ಸೊ ಇದೇ ಥರ ಅಂದರೆ ಯಾವುದೋ ಉದ್ಯಮಿಗಳ ಮೇಲೆ ದಾಖಲಿಸ್ತಾರೆ. ಗೊತ್ತಿಲ್ಲ ನನಗೆ ಯಾತಕ್ಕಾಗಿ ಉದ್ಯಮಿಗಳ ಹತ್ರಕ್ಕೆ ಹೋದರು, ಯಾತಕ್ಕೋಸ್ಕರ ಏನಾಯಿತು ಅಂತ. ಹಾಗೆಯೇ ಇದನ್ನು ನೋಡ್ತಿದ್ದಾಗ ಅವರು ಹೇಳಿರ್ತಕ್ಕಂಥದ್ದು, ಅವರು ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್, ಹಾಗೆಯೇ ಅವರು ಸ್ಟೇಷನ್ನಲ್ಲಿ ಕೊಟ್ಟರು. ಅದಾದ ನಂತರ ಯಡಿಯೂರಪ್ಪನವ್ರನ್ನ, ಏಕೆಂದರೆ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಇದ್ದಕ್ಕಿದ್ದ ಹಾಗೆ ಅರೆಸ್ಟ್ ಮಾಡೋದಕ್ಕಾಗಲ್ಲ. ಯಡಿಯೂರಪ್ಪನವರು ಕೂಡ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಏನಿದೆ ತನಿಖೆಯನ್ನು ನೋಡಿ ಅಂತ ಹೇಳಿಬಿಟ್ಟು ಏನು ಕಮಿಷನರ್ ದಯಾನಂದ್ ಅವರಿಗೆ ಕೂಡ ಹೇಳಿದ್ದೆ ಅಂತ ಹೇಳಿಬಿಟ್ಟು ಯಡಿಯೂರಪ್ಪನವರು ಹೇಳ್ತಾರೆ. ಅದಾದ ಮೇಲೆ ನನ್ನ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಈ ಒಂದು ಪೋಕ್ಸೋ ಪ್ರಕರಣದಲ್ಲಿ ಕೆಲವೊಮ್ಮೆ ನಾವು ನೋಡ್ತೀವಿ, ಬಹಳಷ್ಟು ಜನರಿಗೆ ಅಂದರೆ ಮರಣದಂಡನೆ, ಅಂದರೆ ಏನು ಈ ಒಂದು ಜೀವಾವಧಿ ಶಿಕ್ಷೆ, ಈ ತರಹದ ದೊಡ್ಡ ದೊಡ್ಡ ಶಿಕ್ಷೆಗಳು ಆಗ್ತಕ್ಕಂಥ ಒಂದು ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಈ ಥರದ್ದೆಲ್ಲ ನಡೆದಾಗ ಒಂದು ಮರಣದಂಡನೆ ಕೂಡ ಆಗತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಹಾಗೆಯೇ ಇದು ನಾನ್ ಬೇಲಬಲ್ ಕೇಸ್ ಆಗಿರುತ್ತೆ. ಇಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ಇಷ್ಟೊತ್ತಿಗೆ ಅರೆಸ್ಟನ್ನು ಮಾಡ್ತಾಯಿದ್ರು. ಆದರೆ ಹೈ ಪ್ರೊಫೈಲ್ ಮಾಜಿ ಮುಖ್ಯಮಂತ್ರಿಗಳು ಆಗಿರೋದ್ರಿಂದ ಅಷ್ಟು ಈಸಿಯಾಗಿ ಅರೆಸ್ಟ್ ಮಾಡೋದಕ್ಕೆ ಬರಲ್ಲ. ಅರೆಸ್ಟ್ ಮಾಡಬೇಕು ಅಂದರೆ ಸಿ ಎಮ್ ಹಾಗೆಯೇ ಡಿ ಸಿ ಎಮ್ ಹಾಗೆಯೇ ಇಲ್ಲಿ ಹೋಮ್ ಮಿನಿಸ್ಟರ್, ಇವರು ಮೂರು ಜನರಿಗೂ ವಿಷಯವನ್ನು ತಿಳಿಸಿ ಅದಾದ ನಂತರ ಇವರನ್ನು ಅರೆಸ್ಟ್ ಮಾಡಬೇಕಾಗತ್ತೆ. ಆದರೆ ಇದುವರೆಗೂ ಏನಂದರೆ ಅರೆಸ್ಟ್ ಮಾಡೋದಕ್ಕಾಗಲಿ ಏನನ್ನು ಸೂಚನೆ ಕೊಟ್ಟಿಲ್ಲ. ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಾವು ಮುಂದಿನ ಕ್ರಮವನ್ನು ತಗೊಳ್ತೀವಿ ಅಂತ ಹೇಳಿಬಿಟ್ಟು ಈಗಾಗಲೇ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಹಾಗೆಯೇ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಇದು ಏನು ನಮ್ಮ ಹೋಮ್ ಮಿನಿಸ್ಟರ್ ಇದ್ದಾರೆ ಅವರಿಗೆ ಸಂಬಂಧಪಟ್ಟಂಥ ವಿಷಯ, ಇದರಲ್ಲಿ ನಾನು ತಲೆ ಹಾಕೋದಿಲ್ಲ, ಅದನ್ನು ಅವರು ನೋಡ್ಕೊಳ್ತಾರೆ ಅಂತ ಹೇಳಿಬಿಟ್ಟು. ಹಾಗಾಗಿ ಈ ಒಂದು ವಿಷಯ ಯಾವ ರೀತಿಯಾಗಿ ಈ ಒಂದು ಚುನಾವಣಾ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಸುತ್ತಕೊಳ್ಳುತ್ತೆ ಗೊತ್ತಿಲ್ಲ. ಆದರೆ ನನಗೆ ಒಂದು ಅನಿಸಿದ್ದು, ಯಡಿಯೂರಪ್ಪನವರು ಈ ವಯಸ್ಸಿನಲ್ಲಿ ಎಂಬತ್ತು ವರ್ಷ ಆಗ್ತಾ ಬಂತು, ಈ ವಯಸ್ಸಿನಲ್ಲಿ ಈ ತರಹದ ಕೆಲಸನ ಮಾಡಿರ್ತಾರ ಅನ್ನೋದು ನನಗೂ ಕೂಡ ಸ್ವಲ್ಪ ಅನುಮಾನವನ್ನು ಹುಟ್ಟಿಸುತ್ತೆ. ಅದರಲ್ಲೂ ಈ ಒಂದು ಹೆಣ್ಣು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಏನಿದೆ ಅದು ತನಿಖೆಯಿಂದನೇ ಗೊತ್ತಾಗಬೇಕು ಏನಾಗಿದೆ ಏನು ನಿಜವಾಗ್ಲೂ. ಯಾಕೆಂದರೆ ಅಲ್ಲಿರ್ತಕ್ಕಂಥ ಸಿ ಸಿ ಟಿ ವಿ ಇದೆ, ಯಡಿಯೂರಪ್ಪನವರು ರೂಮ್ ಒಳಗಡೆ ಕರ್ಕೊಂಡೋಗಿ ಆ ಹುಡುಗಿ ಹತ್ರ ಮಾತಾಡೋದಕ್ಕೆ ಹೋದರು ಅಂದ್ರಲ್ಲ, ಅಲ್ಲಿ ಅಲ್ಲಿ ಏನು ಕೂಡ ನಮಗೆ ಕಾಣಿಸಿಲ್ಲ. ಅಂದರೆ ಅಲ್ಲಿ ಏನು ಸರಿಯಾಗಿ ಕಾಣಿಸಿಲ್ಲ ಸಿ ಸಿ ಟಿ ವಿನಲ್ಲಿ ಅಂತಹದ್ದು. ಹಾಗಾಗಿ ಅದು ತನಿಖೆಯ ಮುಖಾಂತರನೇ ಗೊತ್ತಾಗಬೇಕು. ಅದು ಗೊತ್ತಾದ ನಂತರವಷ್ಟೇ ಯಡಿಯೂರಪ್ಪನವರು ಅರೆಸ್ಟ್ ಆಗ್ತಾರಾ ಇಲ್ವಾ ಅಂತಕ್ಕಂಥದ್ದು ಇಲ್ಲಿ ನಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಮಗೆ ಏನೂ ಗೊತ್ತಾಗಲ್ಲ. ಇದು ತನಿಖೆ ನಡೆದು ಮುಂದೆ ಯಾವ ರೀತಿಯಾಗಿ ಸಾಗುತ್ತೆ, ಹಾಗೆಯೇ ಇದರ ಹಿಂದೆ ಏನಾದರೂ ರಾಜಕೀಯ ಇದೆಯಾ, ಇದೆಲ್ಲವೂ ಗೊತ್ತಾಗಬೇಕಾಗೋದು ಮುಂಬರುವ ದಿನಗಳಲ್ಲಷ್ಟೇ. ಮುಂಬರುವ ದಿನಗಳಲ್ಲಿ ಇಲ್ಲಿ ಒಂದು ನಿಜ ಗೊತ್ತಾಗಲಿ, ಹಾಗೆ ಸತ್ಯಕ್ಕೆ ಜಯ ಸಿಗಲಿ ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಮೀಟ್ ಆಗೋಣ ಮುಂದಿನ ವಿಡಿಯೋದಲ್ಲಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.